ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Savitha. Welcome back to my channel. Friends, weekend Saturday Bigg Boss episode ಎಲ್ರಿಗೂ ಏನು ಅನ್ನಿಸ್ತು, ಹೇಗೆ ಅನ್ನಿಸ್ತು ಅಂತ ಮೊದಲಿಗೆ ಕೇಳ್ತಾ ಇದ್ದೀನಿ, ಕಮೆಂಟ್ ಮೂಲಕ ತಿಳಿಸಿ. ನಾನು ಆಲ್ಮೋಸ್ಟ್ ಪ್ರೋಮೋ ನೋಡಿ ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ನಿಮ್ಮೆಲ್ಲರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ನಿಮ್ಮೆಲ್ಲರ ಕಮೆಂಟ್ಗಳಿಗೆ ನಾನು ಕೆಲವೊಂದು ಈ ಎಪಿಸೋಡಲ್ಲಿ ಆನ್ಸರ್ ಮಾಡಬೇಕು. ಅದೇ same as usual Bigg Boss ಬಗ್ಗೆನೇ. ಏನಂತ ಅಂದರೆ, ಸ್ಟಾರ್ಟಿಂಗಿಂದನೂ ನಮ್ಮ ಸುದೀಪ್ ಸರ್ ಒಳ್ಳೆ ರೀತಿಯಲ್ಲಿ ನಾವು ಇಷ್ಟು ಆರು ಏಳು ಎಂಟು ವಾರಗಳಿಂದ ವೆಯ್ಟ್ ಮಾಡ್ತಾ ಇದ್ದಂಥ ಕೆಲವೊಂದು ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಅಲ್ಲ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಆನ್ಸರ್ ಸಿಕ್ತು ಅಂತ ನಾನು ಅನ್ಕೊತೀನಿ. ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸ್ಟಾರ್ಟಿಂಗೆ ಸುದೀಪ್ ಸರ್ ಕ್ಲಾಸ್ ತೊಗೊಂಡ್ರು. ಕ್ಲಾಸ್ ಅನ್ನೋದಕ್ಕಿಂತ ಮಾತಿನಲ್ಲೇ ಫಸ್ಟು ಅವರು ಒಂಥರ ಒಂದು ಹಿಂಟ್ ಕೊಡ್ತಾರೆ. ಮಾತಲ್ಲೇ ಕ್ವಶನ್ಗಳನ್ನ ಕೇಳ್ಕೊಂಡು ಬಂದರು. ಆಟದಿಂದ ಸ್ಟಾರ್ಟ್ ಆಯಿತು, ಕ್ಯಾಪ್ಟನ್ಸಿಯಿಂದ ಸ್ಟಾರ್ಟ್ ಆಯಿತು, ಆಟದ ರೀತಿ ರಿವಾಜುಗಳ ಬಗ್ಗೆ ಸ್ಟಾರ್ಟ್ ಆಯಿತು. ಅಲ್ಲೇ ಫ್ಲ್ಯಾಟ್ ಆದರು ಜಾನ್ವಿ ಮತ್ತು ಅಶ್ವಿನಿ. ಆಟ ಆಡಿಕೊಂಡು ಅವತ್ತು ಹುಚ್ಚುನಾಯಿಗಳ ಥರ ಬೊಗಳಿದ್ದೇ ಬಂತು, ಕುಣಿದಾಡಿದ್ದೇ ಬಂತು, ಮೋಸದ ಆಟ ಆಡಿ ಗೆದ್ದಿದ್ದೇ ಬಂತು. ಆದರೆ ಆವತ್ತಿನ ಸಂಭ್ರಮ ಇವತ್ತು ವೀಕೆಂಡಲ್ಲಿ ಸುಸ್ತಾಗಿ ಕೂತ್ಕೊಂಡ್ರು. ಇಂಗು ತಿಂದ ಮಂಗ ಅಂತ ಹೇಳ್ತಾರಲ್ಲ, ಇಂಗು ತಿಂದ ಮಂಗನ ಮುಖ ಹೆಂಗಿರತ್ತೆ ಹಂಗೆ ಮಾಡಿ ಕೂತ್ಕೊಂಡಿದ್ದಾರೆ. ಸುದೀಪ್ ಅವರು ಖಡಕ್ಕಾಗಿ ಆನ್ಸರ್ ಮಾಡ್ತಾ ಇದ್ದಾರೆ. ಈ ವಾರ ಇಷ್ಟು ವಾರಗಳು ಬೇಕಾಯಿತು ನಮ್ಮ ಸೆಲೆಬ್ರಿಟಿ ಹೀರೋ ಸುದೀಪ್ ಅವರಿಗೆ. ಯಾಕಂತ ಹೇಳಿದ್ರೆ, ಈಗಾಗಲೇ ಬಿಗ್ ಬಾಸ್ ವಿಚಾರ ಇವರು ಇಷ್ಟು ಸುಮಾರು ಇದು ಹನ್ನೆರಡನೇ ಎಪಿ ಸೀಸನ್ Big Boss Kannada. ಇಲ್ಲಿವರೆಗೂ ಈ ಥರ ಏಳು ಬೀಳುಗಳನ್ನು ನಮ್ಮ ಬಿಗ್ ಬಾಸ್ ಟೀಮ್ ಅನುಭವಿಸಿರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಆ ಥರ ಶಕುನಿಗಳು ಕೆಲವರು ಬಿಗ್ ಬಾಸ್ ಮನೆಯಲ್ಲಿ ಈ ಸಲ ಸೀಸನ್ ಟ್ವೆಲಲ್ಲಿ ಸೇರ್ಕೊಂಡಿದ್ದಾರೆ. ಅವರುಗಳ ದುರಹಂಕಾರ, ದುರ್ನಡತೆ, ಅಟ್ಟಹಾಸ ಇವತ್ತು ಬಿಗ್ ಬಾಸ್ ಹೋಸ್ಟರ್ ಮತ್ತು ಬಿಗ್ ಬಾಸ್ ಟೀಮನ್ನ ಇಲ್ಲಿವರೆಗೆ ತಗೊಬಂದು ನಿಲ್ಲಿಸಿದೆ. ಅದೇ ಮಾಮೂಲಿ ಕೇಸು ಸ್ಟಾರ್ಟಿಂಗಿಂದನೂ ಶುರು ಕೇಸುಗಳು, ಕೆಲವು ಸಂಘಟನೆಗಳ ಚೀಮಾರಿ ಆಯಿತಾ, ಬಿಗ್ ಬಾಸ್ ಮೇಲೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಮೇಲೆ, ಅದು ಇದು. ಲಾಸ್ಟಲ್ಲಿ ನಿನ್ನೆ ಮೊನ್ನೆ ಎಲ್ಲ ಈಗೊಂದು ತ್ರೀ ಫೋರ್ ಡೇಸಿಂದ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟು, ಕನ್ನಡ ಪರ ಹೋರಾಟಗಾರರು ಕಂಪ್ಲೇಂಟ್ ಮಾಡಿದ್ದಾರೆ.
ಮತ್ತು ಸುದೀಪ್ ಅವ್ರ ಮೇಲೆ, ಬಿಗ್ ಬಾಸ್ ಟೀಮ್ ಮೇಲೆ, ಅಶ್ವಿನಿ ಮೇಲೆ, ರಿಷಾನ್ ಮೇಲೆ ಎಲ್ಲ ನಮ್ಮೆಲ್ಲರ ನೆಚ್ಚಿನ ಸಂಧ್ಯಾ ನಾಗರಾಜ್ ಅವರು ಕಂಪ್ಲೇಂಟ್ ಮಾಡಿ ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. ಸುದೀಪ್ ಅವರು ಆನ್ಸರ್ ಮಾಡಬೇಕು, ಪಾಪದ ಬಡವರು ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಮಾಡ್ತಾರೆ, ಅವರಿಗೆ ಬೇಕಾದವರಿಗೆ ಒಂದು ನ್ಯಾಯ ಮಾಡ್ತಾರೆ. ನಾವು ಕೂಡ ಇಷ್ಟು ದಿವಸದಿಂದ ಅದನ್ನೇ ತಾನೇ ಬಡ್ಕೊತಾ ಇದ್ದಿದ್ದು. ಯಾಕಂದರೆ ಅವ್ರದ್ದು ರೀತಿ ನೀತಿ ಅವ್ರು ಕೂಡ ಆನ್ಸರ್ಗಳು ಹಾಗೆ ಇತ್ತು. ಹಾಗೆ ಪಟ್ಟು ಹಿಡಿದು ಕೂತಿದ್ದಾರೆ. ನಾವೆಲ್ಲ ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿ ಬಡ್ಕೊಂಡು ಸರಿ ಯಾವುದು ತಪ್ಪ್ಯಾವುದು, ಅದರಲ್ಲೂ ಕೂಡ ಕೆಲವೊಂದು ಬ್ಯಾಡ್ ಕಮೆಂಟ್ಗಳು, ಅವರ ಪರ ಇದ್ದವರೆಲ್ಲ ನಮಗೆ ಚೀಮಾರಿ ಹಾಕೋದು, ಬ್ಯಾಡ್ ಬ್ಯಾಡ್ ವರ್ಡ್ಸಲ್ಲಿ ಅದನ್ನೆಲ್ಲನೂ ಸೈಡಲ್ಲಿ ಇಟ್ಬಿಟ್ಟು ನಮಗೆ ಸರಿ ಅಂದಿದ್ದು ಸರಿ, ತಪ್ಪು ಅಂದಿದ್ದನ್ನು ತಪ್ಪು. ನಾನಂತೂ ಧೈರ್ಯವಾಗಿ ಎವ್ರಿ ಡೇ ನಾನು ಅಪ್ಡೇಟನ್ನು ಬಿಗ್ ಬಾಸ್ ಬಗ್ಗೆ ಕೊಡ್ತಾನೆ ಬಂದಿದ್ದೀನಿ, ನೀವೆಲ್ಲ ನೋಡ್ತಿದ್ದೀರ. ಆದರೆ ನಮಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ನಾನು ನಿನ್ನೆನೇ ಹೇಳಿದ್ದೆ, ಇವತ್ತು ಒಂದು ಕಂಪ್ಲೇಂಟು ನಾಳೆ ಹತ್ತು ಜನ ಹೋಗ್ಬೋದು, ನಾಡಿದ್ದು ಇಪ್ಪತ್ತು ಜನ ಹೋಗ್ಬೋದು. ಅದಕ್ಕೂ ಮುಂಚೆ ಸರಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಅದು ಯಾವ ದೇವರು ವರ ಕೊಟ್ಟರೋ ಏನೋ, ನಮ್ಮ ಕಿಚ್ಚನ ಕಣ್ಣು ಕಿವಿ ಎಲ್ಲ ತೆರೆಯೋಕೆ ಇಷ್ಟು ದಿನ ಬೇಕಾಯ್ತೋ ಏನೋ. ಕೊಡೋದು ಕೊಟ್ಟಿದ್ದಾರೆ ಎಲ್ಲರೂ, ಸರಿಯಾಗಿ ಬುಡಕ್ಕೆ ಮುಟ್ಟಿ ನೋಡ್ಕೊಳ್ಳೋ ಹಂಗೆ ಕೊಟ್ಟಿದ್ದಾರೆ. ಇವತ್ತು ಸ್ಟೇಜಲ್ಲಿ ಅವರ ಎಲ್ಲ ತಪ್ಪುಗಳನ್ನು ಕಂಟೆಸ್ಟೆಂಟ್, ಅದರಲ್ಲೂ ಮಿಸ್ ಅಶ್ವಿನಿ ಗೌಡ ಅವರು ಮಾಡಿದಂಥ ಎಲ್ಲ ಕಿರಿಕಿರಿಗಳು, ಆರೋಪಗಳು ಕೆಲವ್ರ ಮೇಲೆ ಮಾಡಿರೋದು, ಬ್ಯಾಡ್ ಬ್ಯಾಡ್ ವರ್ಡ್ಸ್ಗಳು ಯೂಸ್ ಮಾಡಿರೋದು, ಅಟ್ಟಹಾಸ, ನಂದೇ ಸರಿ ಅನ್ನೋ ಅಹಂ, ಅದಕ್ಕೆಲ್ಲ ಅವರಿಗೆ ಆಡಿಯೋದಲ್ಲೇ ಕೇಳಿಸೋ ಮೂಲಕ ಮುಟ್ಟಿ ನೋಡ್ಕೊಳ್ಳೋ ಹಂಗೆ ಆನ್ಸರ್ ಮಾಡಿದ್ರು. ಲಾಸ್ಟ್ಗೆ ರಘು ಮತ್ತು ಅಶ್ವಿನಿ ಅವರ ನಡುವೆ ನಡೆದಂಥ ಮೊನ್ನೆ ನಡೆದಂಥ ಜಗಳ, ಕಾನ್ವರ್ಸೇಷನ್ ಕಾನ್ವರ್ಸೇಷನ್ ಅಂತ ಹೇಳೋಕ್ಕಾಗಲ್ಲ, ಒಂದು ಜಗಳ ಕಿರಿಕಿರಿ, ಅದನ್ನು ಕೂಡ ಯಥಾವತ್ತಾಗಿ ರಸಾವತ್ತಾಗಿ ಕಿವಿಗೆ ತಟ್ಟೋ ರೀತಿಯಲ್ಲಿ ಅರ್ಥ ಮಾಡಿಸ್ತಾನೇ ಇದ್ದಾರೆ, ಮಾಡಿಸ್ತಾನೇ ಇದ್ದಾರೆ, ಮಾಡಿಸ್ತಾನೇ ಇದ್ದಾರೆ, ಹೇಳ್ತಾನೇ ಇದ್ದಾರೆ. ಎಲ್ಲರಿಗೂ ಅರ್ಥ ಆಗೋದು ಈ ಅಮ್ಮನಿಗಂತೂ ಇವಳ್ದು ಹಿತ್ತಾಳೆ ಕಿವಿ ಇರ್ಬೋದು, ಅಷ್ಟು ಬೇಗ ಒಳಗಡೆ ಹೋಗಲ್ಲ. ಮತ್ತು ಸಮರ್ಥನೆಗಳನ್ನ ಕೊಡ್ತಾನೇ ಇದ್ದಾಳೆ, ಕೊಡ್ತಾನೇ ಇರಲಿ. ಸುದೀಪ್ ಅವರಲ್ಲಿ ಸ್ಟಾಪ್ ಮಾಡಿದ್ರು. ಲಾಸ್ಟಿಗೆ ಯಾವಾಗ ಆಡಿಯೋ ಕೇಳಿದ್ಲು ಅಲ್ಲಿ ತೆಪ್ಪಗಾದ್ಲು. ಆದರೆ ಅವಳ ಮನದ ಒಳಗೆ ಗೊಂದಲಗಳು ಸೃಷ್ಟಿಯಾಗಿದೆ, ಅದು ಅವಳ ಫೇಸಲ್ಲೇ ವ್ಯಕ್ತ ಆಗ್ತಾ ಇದೆ, ಫೇಸಲ್ಲೇ ತೋರಿಸ್ತಾ ಇದ್ದಾಳೆ ಯಾವ ಥರ ಗೊಂದಲ ಅಂತ. ಏನು ಮಾಡೋಂಗಿಲ್ಲ, ನೀನು ಮಾಡಿದ್ದ ಕರ್ಮ ನೀನು ಅನುಭವಿಸ್ಲೇಬೇಕು. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು. ನಮ್ಮ ಬಕೆಟ್ ಜಾನ್ವಿ ಹಾರಾಡಿ ಚೀರಾಡಿ ಅವಳಿಗೆ ಬಕೆಟ್ ಹಿಡಿದಿದ್ದೇ ಬಂತು. ಲಾಸ್ಟಲ್ಲಿ ಒಂದು ವರ್ಡ್ಸ್ ಹೇಳಿದ್ರು ನಮ್ಮ ಸುದೀಪ್ ಅವರು, ಊಟ ಮಾಡಲ್ಲ ಅಂತ ಹೇಳಿ ಅವರು ಇವರಿಗೆ ಕನ್ವಿನ್ಸ್ ಮಾಡಿಬಿಟ್ಟು ಸಾರಿ ಕೇಳಿ ಹಾಗೆ ಹೀಗೆ ಅಂದ್ರಿ. ಅದ್ರ ಜೊತೆಗೆ ನೀವೇನಾದರೂ ಊಟ ಬಿಟ್ರಾ ನಿಮ್ಮ ಜೀವದ ಗೆಳತಿಗೆ? ಇಲ್ಲ, ಚೆನ್ನಾಗೇ ತಿಂದರು. ಆಗ ಅವಳು ಒಂಥರ ಸ್ಮೈಲ್ ಮಾಡಿದ್ಲು. ಆ ಸ್ಮೈಲ್ ಮಾಡೋದಕ್ಕೂ ಅಶ್ವಿನಿ ಅವಳನ್ನ ನೋಡೋದಕ್ಕೂ ಕರೆಕ್ಟ್ ಆಯಿತು. ಈಗ ಕಳ್ಳಬೇಕು, ಕದ್ದು ಹಾಲು ಕುಡಿಯುವಾಗ ಯಾರಾದರೂ ಬಂದು ನೋಡುವಾಗ ಮುಖ ಮಾಡಿಕೊಂಡು ನೋಡುತ್ತಲ್ಲ, ಅದು ಅಲ್ಲ ಬಿಡಿ ಪಾಪ, ಇನ್ನೋಸೆಂಟ್ ಪ್ರಾಣಿಗೆ ಯಾಕೆ ಇವಳನ್ನ ಹೋಲಿಸೋದು? ಇವಳು ಅಷ್ಟು ಕಳ್ಳರಲ್ಲೇ ಕಳ್ಳಿ, ಸುಳ್ಳಿಯಲ್ಲೇ ಸುಳ್ಳಿ, ವಸ್ಟಲ್ಲೇ ವಸ್ಟ್, ಆ ಥರ ಕಂಟೆಸ್ಟೆಂಟ್ ನಮ್ಮ ಜಾನ್ವಿ. ಆದರೂ ಕೊಡ್ತಾ ಇದ್ದಾಳೆ. ಆಮೇಲೆ ರಿಷನ್ ವಿಷಯಕ್ಕೆ ಬಂತು, ಅಯ್ಯೋ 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 ಗಾಯ್ಸ್, ಅವಳದು ಒಂದು ತೋರಿಸಿದ್ರು ವಿಡಿಯೋ, ಆ ಮುಖ ಮಾಡಿಕೊಂಡು ಆ ಇದು ಮಾಡಿಕೊಂಡು ಯಾವುದೋ ರಾಜ್ಯ ಯಾರೋ ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಅದನ್ನು ಬಿಡಿಸ್ಕೋಬೇಕು ಅನ್ನೋ ಆಟದ ಮಧ್ಯೆ ಆಟ ಆಡಮ್ಮ ತಾಯಿ ಅಂತ ಹೇಳಿದ್ರೆ ಇವಳು ವೈಯಕ್ತಿಕ ದ್ವೇಷನ ಅಲ್ಲಿ ಹೇರ್ತಾ ಬಂದ್ಲು. ಅದನ್ನು ಸಿಕ್ಕಾಕೊಬಿಟ್ಟು ಸುದೀಪ್ ಅವರು ಇವತ್ತು ಸಖತ್ತಾಗಿ ಕ್ಲಾರಿಟಿ ಕೊಟ್ಟರು. ಆಗ ತಿಕಾ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ಲು. ವಿಡಿಯೋ ಆಡಿಯೋ ಅಂತೂ ಕೇಳಿಬಿಟ್ಟು ಫುಲ್ಲು ಸುಸ್ತೋಡ್ದೋಡ್ಲು. ವಿಡಿಯೋ ನೋಡಿಬಿಟ್ಟು ಅವಳನ್ನ ಅವಳೇ ನೋಡ್ಕೊಳಕ್ಕಾಗಿಲ್ಲ, ಅಸಹ್ಯ ಆಯಿತು ಅಂತ ಅನಿಸುತ್ತೆ. ಅದೇ ಬಕೆಟಲ್ಲಿ ನೀರು ತುಂಬಿಸೋ ಟಾಸ್ಕಲ್ಲಿ ರಕ್ಷಿತ ರಾಶಿಕಾ ಮೇಲೆ ನೆಗೆದ ಹಾರ್ತಾ ಇದ್ಲಲ್ಲ, ಅಷ್ಟು ಕೆಟ್ಟದಾಗಿ ಕಾಣ್ತಾ ಇದ್ಲು. ಪಾಪ ಯಮ್ಮನಿಗೆ ಗೊತ್ತಿಲ್ಲ, ನಾನು ಯಾವಾಗಲೂ ಮೇಕಪ್ ಹಾಕ್ಕೊಂಡು ಮಿರರ್ ಮುಂದೆ ನನ್ನನ್ನು ನಾನು ಹೈಲೈಟಾಗಿ ತೋರಿಸ್ಕೊಳ್ತಾ ಇದ್ದೆ. ಇವತ್ತು ಆ ಆಟಕ್ಕೂ ಆ ಮುಖಚರ್ಯೆಗೂ ಇಷ್ಟೊಂದು ವರ್ಸ್ಟಾಗಿ ನಾನು ಕಾಣ್ತಾ ಇದ್ದೀನಿ ಅಂತ ಅವಳಿಗೆ ಗೊತ್ತಿರಲಿಲ್ಲ. ನೋಡಿಬಿಟ್ಟು ದಂಗಾಗಿದ್ದಾಳೆ. ಅದ್ರ ಜೊತೆಗೆ ಕಿಚ್ಚನ ಕಾದ ಸೀಸ ಕಿವಿಲಿ ತೂರಿದ್ರೆ ಹೆಂಗಿರುತ್ತೆ ಆ ಥರ ಮಾತುಗಳ ದಾಟಿ ಈ ಕಡೆ ಅದನ್ನು ನೋಡಿ ಅರ್ಗಿಸ್ಕೊಳಕ್ಕಾಗಿಲ್ಲ, ಅದ್ರ ಜೊತೆ ಮಾತುಗಳು ಬೇರೆ. ಹೀಗೆಲ್ಲ ಇರುವಾಗ ಅದ್ರ ಮಧ್ಯದಲ್ಲಿ ಸರಿಯಾಗಿ ಆನ್ಸರ್ ಕೊಟ್ಟರು. ಮರ್ಯಾದೆ ಬೇಕಾ? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು, ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೋಬೇಕು, ಪ್ರೀತಿ ಕೊಟ್ಟು ಪ್ರೀತಿ ತಗೋಬೇಕು. ಎಷ್ಟೊಂದು ಚೆನ್ನಾಗಿ ಹೇಳಿದ್ರು ಸುದೀಪ್ ಸರ್. ಸುದೀಪ್ ಸರ್ ಇಷ್ಟೆಲ್ಲ ಏನೋ ಇಷ್ಟು ದಿನ ಅರ್ಜೆಂಟಿಗೆ ಎದ್ದು ಬಂದು ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ರಿ ಅಂತ ಕಾಣುತ್ತೆ. ಏನೋ ಈ ವಾರನೇ ಇಷ್ಟು ಸಹನೆಯಿಂದ ಇಷ್ಟು ತಾಳ್ಮೆಯಿಂದ ಪಿತ್ತನ ನೆತ್ತಿಗೇರಿಸ್ಕೊಳ್ಳದೆ ಸೂಪರಾಗಿ ಆನ್ಸರ್ ಮಾಡಿದ್ದೀರಾ. ಎಲ್ಲರಿಗೂ ಮುಟ್ಟಿರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ನಮಗೆಲ್ಲ ಅಂತೂ ಆಲ್ಮೋಸ್ಟ್ ಇದ್ದದರಲ್ಲಿ ಬೆಟರ್ ಅನ್ನಿಸ್ತು. ಯಾಕಂದರೆ ಪ್ರತೀ ವಿಷಯ ನಾವೆಲ್ಲ ವೀಕ್ಷಕರು ಏನೆಲ್ಲ ನೀವು ಕೇಳಬೇಕು ಸ್ಟೇಜಲ್ಲಿ, ಯಾವುದೆಲ್ಲ ವಿಷಯಕ್ಕೆ ಕ್ಲಾಸ್ ತಗೋಬೇಕು ಅಂತಿದ್ರಿ, ಅದು ಎಲ್ಲದಕ್ಕೂ ನಾವು ಕೇಳ್ತೀವಿ. ಇಷ್ಟು ನಡೆದಿರೋದನ್ನು ಅದು ನಮಗೂ ಗೊತ್ತು. ಎರಡು ಗಂಟೆಗಳಲ್ಲಿ ನೀವು ಎಲ್ಲವೂ ಅವರು ನೀವು ಮೊದಲೇ ಹೇಳಿದ್ರಿ, ಹೇಳೋಕ್ಕೋದ್ರೆ ಇಷ್ಟೊಂದಿದೆ, ಆದರೆ ನಾನು ಅದರಲ್ಲೇ ಒಂದು ಇಷ್ಟು ಮಾಡಿಬಿಟ್ಟು ಹೇಳ್ತಾ ಇದ್ದೀನಿ, ಇಷ್ಟು ಮಾಡಿ ಅಂತ ಹೇಳಿಬಿಟ್ಟು. ಓಕೆ, ಅಗ್ರೀಡ್, ನಾನು ನಾವೆಲ್ಲ ಅದನ್ನು ಆಕ್ಸೆಪ್ಟ್ ಮಾಡ್ತೇವೆ. ನಾನು ಯಾವಾಗಲೂ ವೀಡಿಯೋನಲ್ಲಿ ಹೇಳ್ತಾ ಇರ್ತೀನಿ, ತಿಳ್ಕೊಬೇಕು, ಬುದ್ಧಿ ಕಲಿಬೇಕು ಅನ್ನೋದಿದ್ರೆ ಇಷ್ಟಿದ್ರೆ ಸಾಕು, ಕಲಿಬೋದು ಆರಾಮಾಗಿ. ಇಲ್ಲ ನಾನಿಲ್ಲ ಗುಂಡಿಗೆ ಬೀಳ್ತೀನಿ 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 ಅಂತ ಇದ್ದರೆ ಗುಂಡಿಗೆ ಬೀಳಿ ಮಣ್ಣು ಮುಚ್ಚೋಕ್ಕೆ ಎಲ್ಲರೂ ರೆಡಿ ಇರ್ತಾರೆ ಅಷ್ಟೆ. ಬುದ್ಧಿ ಕಲಿಯೋದಾದರೆ ಇಷ್ಟರಿಂದ <coughs> ಬುದ್ಧಿ ಕಲಿಬೋದು. ಅದೆಲ್ಲ ಆದಮೇಲೆ ಮಾತಿನ ದಾಟಿ ನನ್ನ ಕ್ವಶನ್ ಅದೇ ಇತ್ತು. ಗಿಲ್ಲಿ ಕಾವ್ಯ ಅಶ್ವಿನಿ ಮಧ್ಯೆ ಮಾತಿನ ವಾಗ್ವಾದ ನಡೀತಾ ಇರುವಾಗ ಪುನಃ ಅಶ್ವಿನಿ ಸ್ಟೇಜಲ್ಲಿ ಸುದೀಪ್ ಸರ್ ಮುಂದೆ ಹೇಳ್ತಾಳೆ, ಇಲ್ಲ ಅವ್ರ ಮನಸ್ಸಲ್ಲೆಲ್ಲ ಏನಿದೆ ಅಂತ ನಾನು ತಿಳ್ಕೊಬೇಕಿತ್ತು. ಚೆನ್ನಾಗಿ ಆನ್ಸರ್ ಮಾಡಿದ್ರಿ ಸುದೀಪ್ ಸರ್, ಸೂಪರಾಗಿ ಮಾಡಿದ್ರಿ. ಆಯಿತಾ, ತಿಳ್ಕೊಳ್ಳೋ ಇದರಲ್ಲಿ ಲಾಸ್ ಮಾಡ್ಕೊಂಡಿದ್ಯಾರು ನೀವು, ಆಯಿತಾ, ಗೆದ್ದಿದ್ಯಾರು ಗಿಲ್ಲಿ ಕಾವ್ಯ ಅಂತ. ಆ್ಯಕ್ಚುಲಿ ಇವಳಿಗೆ ಹೇಳೋಕ್ಕಾಗಲ್ಲ, ಇಷ್ಟೆಲ್ಲ ತಡ್ಕೊಂಡು ನಾನು ಅಷ್ಟೊತ್ತು ಕೂತಿದ್ದೇ ಹೆಚ್ಚು, ಇನ್ನು ಮಾತೆಲ್ಲ ಆಡಲಿ ನಾನು ಅಂತ ಹೇಳೋಕ್ಕಾಗಲ್ವಲ್ಲ. ಹಾಗೆ ಮತ್ತು ಅದ್ರ ಮಧ್ಯೆ ಮಧ್ಯದಲ್ಲಿ ಹೌದು ನಂದು ತಪ್ಪಿರ್ಬೋದು, ತಪ್ಪು ಅಂತ ಹೇಳಲ್ಲ ಈ ಅಮ್ಮ, ತಪ್ಪಿರ್ಬೋದು, ಇರ್ಬೋದು ಅಣ್ಣ, ಆಗಿರ್ಬೋದು ಅಣ್ಣ, ಮಾತಾಡಿರ್ಬೋದು ಅಣ್ಣ, ನೀನು ಲೈಫ್ ಲಾಂಗ್ ಬಿಗ್ ಬಾಸಿಂದ ಹೊರಗೆ ಹೋಗೋವರೆಗೂ ಬಹುದು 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 ನೀನೇ ಒಂದು ಕ್ವಶನ್ ಮಾರ್ಕ್ ಹಾಕೊಂಡು ಕೂತ್ಕೋ, ನಮಗೇನು ಪ್ರಾಬ್ಲಮ್ ಇಲ್ಲ, ಕ್ವಶನ್ ಮಾರ್ಕಲ್ಲೇ ಕಾಲ ಕಳೆದು ಬಿಡು. ಓಕೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ನನಗಂತೂ ಎಕ್ಸ್ಪೆಕ್ಟೇಷನ್ ಇತ್ತು ಸುದೀಪ್ ಸರ್. ಫ್ರೆಂಡ್ಸ್ ಇನ್ನೊಂದು ಹೇಳ್ತೇನೆ, ಆ ವಿಷಯ ಹೇಳೋಕ್ಕೂ ಮುಂಚೆ ನಮ್ಮ ಸೋಷಿಯಲ್ ಮೀಡಿಯಾ ಅನ್ನೋದು ಯಾವ ಮಟ್ಟಿಗೆ ಸದ್ದು ಮಾಡ್ತಾ ಇದೆ, ಯಾವ ಮಟ್ಟಿಗಿದೆ ಅನ್ನೋದಕ್ಕೆ ಕಾರಣ ಇವತ್ತು ನಮ್ಮ ಕಿಚ್ಚ ಸರ್ ರಕ್ಷಿತನಿಗೆ ಲಾಸ್ಟ್ ವೀಕ್ ಅವರು ಪಿತ್ತ ನೆತ್ತಿಗೆ ಏರಿಸ್ಕೊಂಡ್ರಲ್ಲ, ಆ ವಿಷಯನ ಇವತ್ತು ಕೇಳಿ ನಾನು ಬ ಚೆನ್ನಾಗಿ ಆಡೋ ಕಂಟೆಸ್ಟೆಂಟ್, ಚೆನ್ನಾಗಿ ಆಡದೆ ಫೇಲ್ ಆಗೋದು ಬೇಡ, ಎಡವೋದು ಬೇಡ ಹಾಗೆ ಅಂತ ನಾನೊಂದೆರಡು ರೂಢಾಗಿ ಮಾತಾಡಿರ್ತೀನಿ, ಅದ್ರ ಬಿಟ್ಟರೆ ನಿಮ್ಮ ಬಗ್ಗೆ ನನಗೆ ಯಾವ ಇದು ಇಲ್ಲ, ಅಷ್ಟು ಚೆನ್ನಾಗಿ ಹೇಳೋದು. ಒಬ್ಬ ಒಬ್ಬ ದೊಡ್ಡ ಸ್ಟಾರ್ ಅಷ್ಟೊಂದು ತಗ್ಗಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ನಾವು ಇನ್ನೂ ಜಾಸ್ತಿ ಬೇಕು ಅಂತ ಹೇಳೋದು ನಿಜವಾಗ್ಲೂ ತಪ್ಪಾಗುತ್ತೆ ಗಾಯ್ಸ್, ಏನಂತೀರಾ? ಲಾಸ್ಟಿಗೆ ತುಂಬ ಚೆನ್ನಾಗಿ ರಕ್ಷಿತನಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟರು, ಎಲ್ಲನೂ ಒಪ್ಕೊಂಡ್ರು. ಅವಳ ಬಾಯಲ್ಲೇ ಅವಳು ಆಗ ಹೇಳಿದ್ಲು, ಅನ್ನೆಸೆಸರಿಯಾಗಿ ಹೀಗಾಯಿತು ಹಾಗಾಯಿತು, ಓಕೆ ಅವರೇ ಒಪ್ಕೊಂಡ್ಮೇಲೆ ನಾವೆಲ್ಲ ಏನು ಕೂಗಾಡಿ ಹಾರಾಡಿ ಏನು ಪ್ರಯೋಜನ ಇಲ್ಲ, ಓಕೆ ಏನು ನಮಗಂತೂ ಸಮಾಧಾನ ಆಯಿತು ಗಾಯ್ಸ್. ಚೆನ್ನಾಗಿ ಕಿಚ್ಚ ಅವರು ಹೇಳಿದ್ರು. ಕಿಚ್ಚನ ಚಪ್ಪಾಳೆ ತ ತಗೊಂಡ ನಮ್ಮ ರಕ್ಷಿತನಿಗೆ ನನ್ನ ನಿಮ್ಮೆಲ್ಲರ ಪರವಾಗಿ ನಾನು ಕಂಗ್ರ್ಯಾಚುಲೇಷನ್, ಹಾಗೆ ನೆಕ್ಸ್ಟ್ ಆಟಕ್ಕೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಯಿತು. ಮತ್ತು ಅಶ್ವಿನಿಗೊಂದು ಮಾತಾಡಿದ್ರು, ನೀವೆಲ್ಲ ಚೀತು ಅದು ಇದು ಬಾಯಿಗೆ ಬಂದಂಗೆ ಕೀಳಾಗಿ ನೋಡಿ ಬಾ ಬಾಯಿಗೆ ಬಂದಿದ್ದೇ ಮಾತಾಡಿದ್ದಂಥ ರಕ್ಷಿತನೇ ಲಾಸ್ಟಲ್ಲಿ ನೀವು ಉಪವಾಸ ಮಲಗಿದಾಗ ನಿಮಗೆ ಸೇವೆ ಮಾಡೋಕ್ಕೆ ಬೇಕಾಯಿತು, ನಿಮ್ಮ ಶುಶ್ರೂಷೆ ಮಾಡೋಕ್ಕೆ ಬೇಕಾಯಿತು, ನಿಮ್ಮ ಪರವಾಗಿ ಯಾ ನೀವು ಸಾರಿ ಕೇಳಬೇಕಿತ್ತು, ಹಾಗೆ ಹೀಗೆ ನಿಮ್ಮನ್ನು ವಹಿಸ್ಕೊಂಡು ಮಾತಾಡೋಕ್ಕೆ ಬೇಕಾಯಿತು ಅಂತ ಹೇಳಿದ್ರು. ಸಾಕಲ್ಲ ಅವಳು ಯೋಗ್ಯತೆಗೆ, ನಾನು ದೊಡ್ಡವಳು, ನಾನು ಅದು ನಾನು ಇದು, ನಾನು ಲಾರ್ಡ್ ಲಬಕ್ ಅಂತ ಹೇಳ್ತಾಳೆ. ಇಷ್ಟೆಲ್ಲ ಕಾರ್ಟೂನು, ಎಸ್ ಕ್ಯಾಟಗಿರಿ, ಈಡಿಯಟ್, ಹಾಂ, ಹುಡುಗರು ಕೈ ಕೈ ಹಿಡ್ಕೊಂಡು ಹೋಗೋಳು, ರಾಸ್ಕಲ್ಲು, ಯಾರೇ ನೀನು, ಯಾಕೆ ಬಂದೆ, ಕೂರೆ ಅಲ್ಲಿ, ನಿಲ್ಲೆ ಅಲ್ಲಿ, ಮುಚ್ಕೊಂಡು ಮಲ್ಕೊಳ್ಳೆ, ಅಮಾವಾಸ್ಯೆ, ಏನೇನೋ ಹೇಳಿದ್ಲು ಯಮ್ಮ. ಲಾಸ್ಟಿಗೆ ಅವಳ ಕಣ್ಣು ಮುಂದೆನೆ ಕಿಚ್ಚನ ಚಪ್ಪಾಳೆ ತಗೊಂಡು ಬೀಕಿ ಬೀಗದ್ಲು ನಮ್ಮ ರಕ್ಷಿತಾ. ಎಷ್ಟು ಚೆನ್ನಾಗಿ thanks ಹೇಳಿದ್ಲು, ಎಷ್ಟು ಖುಷಿ ಪಟ್ಲು. ನಾವೇ ತಗೊಂಡಷ್ಟು ಖುಷಿ ನಮಗಾಗ್ತಾ ಇದೆ. ಇದು ಬೇಕಾಗಿರೋದು. ನಾನೊಂದು ಹೇಳ್ತೀನಿ ಗಾಯ್ಸ್, ಎಲ್ಲಿ ನಮಗೆ ಅವಮಾನ ಆಗುತ್ತೆ, ಎಲ್ಲಿ ನಮಗೆ ಅಪಮಾನ ಆಗುತ್ತೆ, ಅಲ್ಲೇ ನಾವು ಗೆಲ್ಲೋಕೆ ನೋಡಬೇಕು, ಆಯಿತಾ? ನಮಗೆಲ್ಲಿ ಅವಮಾನ ಆಯಿತು, ಅಪಮಾನ ಆಯಿತು, ಅಯ್ಯೋ ಹೇಗೆ ಅಂತ ಕೈ ಕಟ್ಕೊಂಡು ಕೂತ್ಕೊಂಡಿದ್ರೆ ನಮ್ಮ ರಕ್ಷಿತಾ ಪುಟ್ಟಿ, ನಮ್ಮ ಟಗರು ಪುಟ್ಟಿ ಇವತ್ತು ಅವಳು ಇಲ್ಲಿವರೆಗೆ ಬಂದು ನಿಲ್ಲೋಕ್ಕಾಗ್ತಾ ಇರಲಿಲ್ಲ. ನಾವಾದರೂ ಕೂಡ ಅಷ್ಟೆ, ನಮ್ಮ ಜೀವನದಲ್ಲಿ ನಾವು ಎಲ್ಲಿ ಕಳ್ಕೊತೀವಿ ಅಲ್ಲಿ ಹುಡ್ಕೋಕ್ಕೆ ನಿಲ್ಲಬೇಕು. ನಮ್ಮ ಉರ್ಸೋರ್ ಮುಂದೆ ನಾವು ಬದುಕಿ ತೋರಿಸ್ಬೇಕು, ಬೆಳೆದು ತೋರಿಸ್ಬೇಕು, ನಿಂತು ತೋರಿಸ್ಬೇಕು. ನಮ್ಮ ವ್ಯಕ್ತಿತ್ವ ಏನು, ನಾವು ಏನು ಅನ್ನೋದನ್ನು ಅವ್ರ ಕಣ್ಮುಂದೆನೇ ತೋರಿಸ್ಬೇಕು. ಆಗ ಅವ್ರ ಜೊತೆ ಜಗಳ ಬೇಡ, ಅವರು ಬರೀ ನಮ್ಮನ್ನು ನಾವು ಬೆಳೆಯೋದನ್ನು ನೋಡೇ ಉರ್ಕೊತಾರೆ ನೋಡಿ, ಅಷ್ಟೇ ಸಾಕು, ಅಷ್ಟೇ ಸಾಕು. ಇದಂತೂ ಈ ವಿಷಯ ಅಂತೂ ಯಾಕಂತ ಹೇಳಿದ್ರೆ, ನಮ್ಮ ರಕ್ಷಿತನ ಸ್ಟಾರ್ಟಿಂಗ್ ವಾರನೇ ಅವಳ ಮನೆಗೆ ಕಳಿಸಿದ್ರು. ಅಲ್ಲಿಂದ ಬಂತು ಪಾಪ ಮಗು. ಎಷ್ಟೆಲ್ಲ ಅವಮಾನಗಳು, ಏಳು ಬೀಳುಗಳನ್ನ ನೋಡ್ತು ಹುಡುಗಿ. ಆದರೂ ಎಷ್ಟೇ ನೋವಿದ್ರು ಅವ್ರ ಮನೆಯಿಂದ ಬಂದ ಲೆಟರನ್ನ ಇವಳು ಪುಣ್ಯಾತ್ಗಿತ್ತಿ ಆ ಮಗುಗೆ ತಗೊಂಡು ಓದಲಿಕ್ಕೆ ಬಿಡಲಿಲ್ಲ. ಇವತ್ತು ಅವಳು ಮೂಲೆಯಲ್ಲಿ ಬಿದ್ಲು ನೋಡಿ. ಆಗ ಅವಳನ್ನ ಆರೈಕೆ ಮಾಡೋಕ್ಕೆ, ಅವಳಿಗೆ ಊಟ ತರೋಕ್ಕೆ, ಒಂದು ಗ್ಲಾಸ್ ನೀರು ಕೊಡೋಕ್ಕೆ ನಮ್ಮ ರಕ್ಷಿತನೇ ಬೇಕಾಯಿತು. ಇದೇ ನಾವು ಬೆಳೆದು ತೋರಿಸಿದ ರಿಯಲ್ ಲೈಫಲ್ಲಾದರೂ ಇದೆ ರಕ್ಷಿತನೇ ಎಕ್ಸಾಂಪಲ್. ಈ ರಕ್ಷಿತಾ ಅನ್ನೋ ಕಂಟೆಸ್ಟೆಂಟ್ ಆಟ, ಏಳು ಬೀಳಿನ ಆಟ ನನ್ನ ಜೀವನದಲ್ಲೂ ಅದಕ್ಕಿಂತ ಡಬ್ಬಲ್ ಆಗಿ ನಾನು ಫೇಸ್ ಮಾಡಿದ್ದೀನಿ. ಇವತ್ತು ಈ ಸವಿತಾ ನಿಮ್ಮ ಮುಂದೆ ಬಂದು ನಿಂತು ಈ ಥರ ಎಲ್ಲ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದ್ರ ಹಿಂದೆ ನಾನು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಎಷ್ಟು ನೋವುಗಳು, ಅವಮಾನಗಳು ಎಲ್ಲ ಅನುಭವಿಸ್ತಿದ್ದೀನಿ, ಅನುಭವಿಸಿದ್ದೆ, ಅನುಭವಿಸ್ತಾನೇ ಇದ್ದೀನಿ. ಹೊರಗಡೆ ಅವರಿಂದ ಅಲ್ಲ ಫ್ರೆಂಡ್ಸ್, ಹೊರಗಡೆಯಿಂದ ಆದರೆ ನಾನು I don't care, ನಾನು ಕೇರೇ ಮಾಡಲ್ಲ. ನನ್ನ ಸ್ವಂತದವರಿಂದ, ನನ್ನ ಜೊತೆ ಇದ್ದವರಿಂದ. ಅದನ್ನೇ ಒಂದಿನ ವೀಡಿಯೋ ಮಾಡೋಣ, ನನಗೇನು ಪ್ರಾಬ್ಲಮ್ ಇಲ್ಲ. ಈಗೆಲ್ಲ ನನ್ನ ಕುಟುಂಬದವರು ನೀವೆಲ್ಲ ಇದ್ದೀರ, ನಿಮ್ಮ ಮುಂದೆ ನನ್ನ ಪರ್ಸ್ನಲಾಗಿ ಒಬ್ಬೊಬ್ಬರು ಒಂದೊಂದು ಕಮೆಂಟ್ ಮಾಡ್ತೀರ ನನ್ನ ವೀಡಿಯೋ ನೋಡಿ. ಮಧ್ಯಾಹ್ನ ಯಾರೋ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಾನೊಂದು ತೋಟದಕ್ಕೆ ಹೋಗಿ ಬಂದಿದ್ದು, ನಾನು ತುಂಬ ಸುಸ್ತಾಗಿತ್ತು.
ತೋಟದಲ್ಲಿ ಕೆಲಸದವ್ರು ಬಂದು ಕೆಲಸ ಮಾಡ್ತಾಯಿದ್ರು, ಅವ್ರ ಜೊತೆ ಎಲ್ಲ ಓಡಾಡಿ ಬಂದು ವೀಡಿಯೋ ಮಾಡಿದೆ. ನಾನು ಸ್ವಲ್ಪ ಮಾತಾಡುವಾಗ ಜೋರಾಗಿ ಉಸಿರಾಡ್ತೀನಿ. ಆ ಉಸಿರಾಡುವಾಗ ಅವರು ಹೇಳ್ತಾಯಿದ್ರು, ಮೇಡಮ್ ಏನಾದರೂ ಪ್ರಾಬ್ಲಮ್ ಇದೆಯಾ, ಏನಾದರೂ ಉಬ್ಬಸ ಗಿಬ್ಸ ಇದೆಯಾ, ಟಯರ್ಡ್ ಆಗಿದ್ದೀರಾ, ನನ್ನ ಬ್ರದರ್ ಅಂತ ಅಂದ್ಕೊಳ್ಳಿ, ನಿಮ್ಮ ಹೆಲ್ತ್ ತುಂಬ ಇಂಪಾರ್ಟೆಂಟ್, ಹೆಲ್ತ್ ಕಡೆ ಗಮನ ಕೊಡಿ. Thank you very much bro, thank you for your concern. ನನ್ನ ಒಬ್ಬಳು ಸಹೋದರಿ ಅಂತ ಹೇಳ್ಕೊಂಡು ನನಗೊಂದು ಅಷ್ಟಾದರೂ ಒಂದು ಕಮೆಂಟಲ್ಲಿ ನನಗೊಂದು ಇದು ಹೇಳಿದ್ರಲ್ಲ, ತುಂಬ thank you, thank you very much. ಹಾಗೆ ಒಬ್ಬೊಬ್ರದ್ದು ಬಿಡಿ, ಅದು ಈಗ ಬಿಗ್ ಬಾಸ್ ಇದರ ಬ ಮಧ್ಯದಲ್ಲಿ ನಮ್ಮ ಸ್ಟೋರಿ ಬೇಡ. ನಾನು ಯಾಕಪ್ಪ ಹೇಳಿದೆ ಅಂತ ಹೇಳಿದ್ರೆ, ಅದೇ ಹೇಳಿದ್ನಲ್ಲ, ಅವಮಾನ ಎಲ್ಲಾಗತ್ತೆ ಅಲ್ಲೇ ನಾವು ಸನ್ಮಾನನ ನೋಡೋಕ್ಕೆ ಎದುರು ನೋಡಬೇಕು. ನಮ್ಗೆ ಅಪಮಾನ, ಹಿಂಸೆ, ನರ್ಕಗಳು ಯಾರು ತೋರಿಸ್ತಾರೆ ಅವ್ರ ಮುಂದೆನೇ ಬೆಳೆದು ನಿಲ್ಲಬೇಕು. ಆಗ ಅವರಿಗೆ ನಾವು ಚೂರಿ ಹಾಕೋದು ಬೇಡ, ಕೋಲಿಂದ ಹೊಡೆಯೋದು ಬೇಡ, ನಾವು ಬೆಳೆದು ನಿಂತ ರೀತಿನೇ ನೋಡಿ ಉರ್ಕೊತಾರೆ ನೋಡಿ. ಪ್ರತಿಯೊಬ್ಬರಿಗೂ ಅದೇ ಹೇಳೋದು, ಅವ್ರಿಗೆ ಅದೇ ಸಾಕು ನರಕ. ಅದರಲ್ಲಿ ನಮ್ಮ ರಕ್ಷಿತನೂ ಒಬ್ಬಳು. ಇವತ್ತೆಲ್ಲ ಕೂತ್ಕೊಂಡು ನಮ್ಮ ಜಾನ್ವಿ, ರಕ್ಷ, ಅಶ್ವಿನಿ ಡಿಸ್ಕಷನ್ ಮಾಡೋದಂತೂ ಬೇಡ ಅಂತ ಸುದೀಪ್ ಅವ್ರು ಹೇಳ್ಬಿಟ್ಟಿದ್ದಾರೆ. ಇನ್ನೊಂದು ಹೇಳೋದು, ಮಾತಾಡ್ಕೊಳ್ಳಿ, ಡಿಸ್ಕಷನ್ ಮಾಡ್ಕೊಳ್ಳಿ ಬೇಕಾದಷ್ಟು. ಇನ್ನೊಂದು ಹೇಳಿದ್ರು, ನಾನು ಅದು ಕೂಡ ಒಂದು ವಿಡಿಯೋದಲ್ಲಿ ಮಾಡಿದ್ದೆ ಗಾಯ್ಸ್. ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಉಗಿಯುವಾಗ ಗುಸುಗುಸು ಪಿಸು ಪಿಸ ಯಾಕೆ ಮಾತಾಡ್ತೀರಾ ಅಂತ ಕೇಳುವಾಗ ಕ್ಯಾಮ್ರಾ ಮುಂದೆ ಒಂದು ಬ್ಲೌಸ್ ಇಟ್ಕೊಂಡು ಬಂದ್ಬಿಟ್ಲು ಡ್ರಾಮಾ ಆಡಿಕೊಂಡು, ಬೇರೆ ಹೇಳಲಿಕ್ಕೆ ಏನು ಗತಿ ಇಲ್ಲ. ಆಗ ಬ್ಲೌಸ್ನ ತೋರಿಸ್ತಾಳೆ, ಇದು ಹುಕ್ಕು ಇಷ್ಟೊಂದಿದೆ ಹಾಗೆ ಹೀಗೆ. ಅದ್ರ ಬದಲು ಇನ್ನೊಂದು ದಿನ ಏನಾದರೂ ಅಂದರೆ ಬೇಕಾದರೆ ಇನ್ನರ್ಸು ತೊಗೊಬಂದು ತೋರಿಸೋ ಲೆವೆಲಲ್ಲಿ ಇದ್ದಾಳೆ ಅವಳು ಅಂತ ನಾನು ವಿಡಿಯೋದಲ್ಲಿ ಮಾತಾಡಿದ್ದೆ. ಅದೇ ಮಾತು ಇವತ್ತು ಸುದೀಪ್ ಅವರು ಹೇಳಿದ್ರು, ನಾನು ಹೇಳಿದ ಥರ ಅಲ್ಲ ಅಂದರು. ಅದು ಗೊತ್ತಿದೆ ನಿಮಗೆ, ಏನದು ಬ್ಲೌಸ್ ವಿಷಯನೇ ಅಲ್ಲ, ನೀವು ಮಾತಾಡಿದ ವಿಷಯನೇ ಬೇರೆ. ಆದರೆ ನೀವಲ್ಲಿ ಬ್ಲೌಸನ್ನ ಹಿಡ್ಕೊ ಬಂದುಬಿಟ್ಟು ಆಗ ಕೆಲವೊಂದು ವಿಷಯಗಳು ನಮಗೆ ಗೊತ್ತಿರುತ್ತೆ, ಗೊತ್ತಿದ್ರೂ ಕೂಡ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತೀವಿ ಅಷ್ಟೇ. ನಾವು ಏನೋ ಅದು ಹೇಳಿಲ್ಲ ಅಂದ ತಕ್ಷಣ ನಾವು ಅದಕ್ಕೆ ಕಡೆ ಗಮನ ಕೊಟ್ಟಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಅಲ್ಲ, ನಮ್ಮನ್ನೆಲ್ಲ ಬಕ್ರ ಮಾಡೋದು ಬೇಡ. ಸೂಪರಾಗಿತ್ತು ಸುದೀಪ್ ಸರ್, ಲವ್ you, ತುಂಬ ಖುಷಿಯಾಯಿತು. ಓಕೆ ಗಾಯ್ಸ್, ನಿಮಗೆ ಏನೋ ಇವತ್ತಂತೂ ಮತ್ತು ಉತ್ತಮ ಉತ್ತಮ ಅಂತ ತಗೊಂಡಿರೋದು, ಮತ್ತು ಕಿಚ್ಚನ ಚಪ್ಪಾಳೆ ತಗೊಂಡಿರೋದು ಸೂಪರಾಗಿತ್ತು, ತುಂಬ ಖುಷಿ ಆಯಿತು. ಆಯಿತಾ? ಇನ್ನು ಗಿಲ್ಲಿಗೆ ಗಿಲ್ಲಿನ ಗಿಲ್ಲಿ ಚೇಷ್ಟೆ ಕುತ ಕುಚೇಷ್ಟೆಗಳೇನು ಹೊಸದಲ್ಲ. ಆದರೆ ಪಾಪ ಅವನು ಈ ಸಲ ಬೈಸ್ಕೊಳ್ಳೋ ಅಷ್ಟೇನು ತಪ್ಪು ಮಾಡಿಲ್ಲ. ಒಂಥರ ಎಂಟರ್ಟೈನ್ಮೆಂಟು, ಜನ ಎಂಟರ್ಟೈನ್. ಎಷ್ಟೋ ಜನಕ್ಕೆ ನಮ್ಮ ಗಿಲ್ಲಿಯ ಕಾಮಿಡಿ ಕಾಮಿಡಿಯಿಂದ ಶುಗರು ಬಿ ಪಿ ಕಮ್ಮಿ ಆಗಿಬಿಟ್ಟಿದೆ, ಆ ಮಟ್ಟಿಗೆ ನಕ್ಕಿದ್ದಾರೆ. ಎಷ್ಟೋ ಜನಕ್ಕೆ ದುಡ್ಡಿಲ್ಲದೆ ಟ್ರೀಟ್ಮೆಂಟ್ ಕೊಡ್ತಿದ್ದಾನೆ ನಮ್ಮ ಗಿಲ್ಲಿ. ಸುದೀಪ್ ಅವ್ರು ಹೇಳಿದ್ರು, ನಾನು ಎಲ್ಲದಕ್ಕೂ ನಾನು ಬೈಯೋಕೆ ಮಾಡೋಕ್ಕೆ ಬರಲ್ಲ, ಸರಿ ಇದ್ದರೆ ಸರಿ, ತಪ್ಪಿದ್ರೆ ತಪ್ಪು ಅಂತ ಹೇಳಿಬಿಟ್ಟು. ಚೆನ್ನಾಗಿತ್ತು ನಮ್ಮ ಗಿಲ್ಲಿದು. ನನಗೇನು ಗಿಲ್ಲಿನ ಅವರು ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡಲಿ ಹಾಗೇನು ಅನಿಸಿಲ್ಲ. ಕೆಲವೊಂದು ಇರುತ್ತೆ. ಗಿಲ್ಲಿ ಏನು ಭಾರಿ ಹಂಡ್ರೆಡ್ಗೆ ಹಂಡ್ರೆಡ್ ಏನು ನಾನು ಯಾವತ್ತೂ ಕೊಟ್ಟಿಲ್ಲ ಗಿಲ್ಲಿಗೆ. ಗಿಲ್ಲಿದು ನನಗೆ ಬ್ಯಾಡ್ ಇದು ಏನು ಅಂದರೆ ಮೈಗಳ್ಳ, ಕೆಲಸ ಮುಂದೆ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾನೆ ಅಷ್ಟು ಬಿಟ್ಟರೆ ಇಲ್ಲ ಉರಿಸ್ತಾನೆ ಮಾಡ್ತಾನೆ ಕಾಲೆಳಿತಾನೆ ಇಲ್ಲ. ಗಿಲ್ಲಿ ಕ್ಯಾರೆಕ್ಟ್ರೇ ಅದು. ಅವನು ಕಾಲೆಳಿತಾನೆ ಅಂತ ಗೊತ್ತಿದ್ರು ನಾವ್ಯಾಕೆ ಹೋಗ್ಬಿಟ್ಟು ಕಾಲೆಳಿಸ್ಕೊಳಕ್ಕೆ ಹೋಗಬೇಕು? ಸುಮ್ಮ ಸುಮ್ಮನೆ ಏನು ಅವನಿಗೆ ತಲೆ ಕೆಟ್ಟಿದೆಯಾ? ಹಾಗೆ ನಾನು ಹೇಳ್ತೀನಿ. ಎನಿವೇ ಗಾಯ್ಸ್, ಇವತ್ತಿನ ಬಿಗ್ ಬಾಸ್ ನೋಡಿ ನಿಮಗೆ ಏನು ಅನ್ನಿಸ್ತು, ಹೇಗಿತ್ತು, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ನಿಮ್ಮ ಅಭಿಪ್ರಾಯಗಳಿಗೆ ನೆಕ್ಸ್ಟ್ ನನ್ನ ವೀಡಿಯೋದಲ್ಲಿ ಆನ್ಸರ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಕಮೆಂಟ್ ಮತ್ತು ಲೈಕ್ ಎಲ್ಲ ನನಗೆ ವೆರಿ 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 ಇಂಪಾರ್ಟೆಂಟ್ ಆಗಿರುತ್ತೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವಿಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ವಿಶ್ವಾಸ ಸದಾ ಹೀಗೆ ಇರಲಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ನಿಮ್ಮ ಪ್ರೀತಿನೇ ನನಗೆ ಮತ್ತೆ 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 ವಿಡಿಯೋಗಳನ್ನ ಮಾಡೋಕ್ಕೆ ಸ್ಫೂರ್ತಿಯಾಗಿರುತ್ತೆ. Okay guys, love you all. Justice for Soujanya. Take care, bye, good night. Love you all once again.